ಏ ನಿನ್ನ ಮಣ್ಣ ಇಟ್ಟು ಬರ್ಲಿ ತಿಳಿತದಿಲ್ಲ, ದೊಡ್ಡ ಕ್ವಾಣ ಆಗಿದಿ, ನನಕಿನ 10 ವರ್ಷ ದೊಡ್ಡವ ಆಗಿದಿ.
ಏನಾತು?
ಹೊರ ಬಂದ್ ನಮ್ಮ ತಮ್ಮನ ಮುಂದೆ ಏನ್ ಮಾಡಾಕತ್ತಿ ಇದನ್ನ?
ಚಡ್ಡಿ ಹಾಕೊಳಕತ್ತೀನಿ.
ಚಡ್ಡಿ ಜಾಡಿಸಾಕೋದ ಒಳಗ ಏನಾಗ್ಯದ ನಿನಗ ಹಾಕೊಳಕ?
ಹೊರಗ್ ಕಾವಾಕೈತಿ.
ಹಾ, ಒಳಗ್ ಕಾವ್ ಆತೈತಿ ನಿನಗ. ಹೊರಗೇನ್ ತಂಪು ಗಾಳಿ ಬರ್ತದ ನಿನಗ?
ಎಸಿ ಎಸಿ ಬಿಟ್ಟದ.
ಸಣ್ಣ ತಮ್ಮನ ಮುಂದ ಏನ್ ಮಾಡಾಕತ್ತಿ? ಅಸಹ್ಯ ಆತದ ಇಲ್ಲಿ ನಿನಗ?
ಇವ ಸಣ್ಣವ.
ಮತ್ ಏನ್ ದೊಡ್ಡವನವ?
ನಾವು ಲಗ್ನ ಮಾಡಿಸಿದ್ರ ನಾಲ್ಕು ಕಡಿತಾನ ನಾಲ್ಕ.
ನೀನೇ ಇನ್ನ ಹುಟ್ಸಿಲ್ಲ ಒಂದ್ ಹುಳ, ಅವನಿಗೆ ಹೇಳಾಕತ್ತಾನ.
ಹುಳ ಇಲ್ಲ.
ಹಾ.
ನಾವು ನಿನ್ನೆ ನಮ್ಮ ಊರಾಗ ಸಂತೆ ಹೇಳ್ಬೇಕಿಲ್ಲ, ಅರ್ಧ ಕೆಜಿ ಬೆಲ್ಲ ತಂದು ಕೊಡ್ತಿದ್ದೆ, ಹೊಳ ರಗಡ್ ಬೀಳ್ತಿದ್ದು.
ನೀನೇ ತಿನ್ನದನ್ ಬೆಲ್ಲ, ಬೆಲ್ಲ ತಿಂದು ಹೋಗ್ಬಿಡು ಅಲ್ಲಿ. ಹುಳ ಬೀಳಿಸ್ತಾನತ್ ಬೆಲ್ಲ ತಿನ್ನಿಸಿ.
ಮತ್ ನೀನ ಅಂದಿಲ್ಲ ಹುಳ ಇಲ್ಲ ಅಂತ ಹೇಳಿ, ನಾ ಏನಾರ ಏನ್ ಮಾಡ್ಲಿ?
ಹಾ, ಅಂತದ್ ಮಾಡಾಕತ್ತಿಯಲ್ಲ ನೀ ನಿತ್ ಕೇರಿಲಿ.
ಅದಕ್ಕ ನಿನ್ನೆ ನಮ್ಮ ಊರಾಗ ಸಂತಿ ಅರ್ಧ ಕೆಜಿ ಬೆಲ್ಲ ತರ್ತಿದ್ದ, ಪಟ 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 ಇಟ್ಟು ಹುಳ ಬೀಳ್ತಿದ್ದು ಹೊಟ್ಯಾಗ ಹಾಕ್ತಿದ್ದು ಬರಬರ್ರಿ.
ಹಾ. ಅಯ್ಯೋ ಬೀಳ್ತಿದ್ದು ಯಪ್ಪ ಹುಳ, ನಿನಗ ಆ ಹುಳ ಹೇಳಿಲ್ಲ ನಾ.
ಈಗ ಏನ್ ಮಾಡ್ಯದ ನೀ ನನಗ?
ಹಾ, ಮುದೋಡ ತಿಳ್ಕೊ ಒಂದ್ ಜರ ಬುದ್ಧಿ ಐತಿ ಇಲ್ಲಿ ನಿನಗ. ಹುಳ ಆತ ಹುಳ, ಬೆಲ್ಲ ತಿನ್ನಿಸಿ ಹುಳ ಬೀಳ್ಸ ಇವ. ನೀ ಹತ್ರ ಗಂಡಸಾಗ್ಯೋ ನೀನ?
ಇಲ್ಲಿ ಬಂದ್ ಕೂತ್ರ ಕೆಲ್ಸ ಇಲ್ಲಪ್ಪ ತಮ್ಮ, ಕೆಲ್ಸಕ್ಕೆ ಹೋಗ್ಬೇಕು ಎಲ್ಲಾರ.
ನೀ ದುಡಿಬೇಕಿಲ್ಲ ಮಾವಾಗಿ.
ಹ್ಞೂ, ನಿಮ್ಮಂತ ಹರ್ಸಿ ಮಕ್ಳು ಬಂದ್ ಕುಂದಿರ್ತಾರ, ದುಡ್ದು ಹಾಕ್ತಿನ.
ಹೇಳ ಅಕ್ಕ, ಯಾಕ?
ಏ ಬ್ಯಾಡ್ಲಿ, ಬ್ಯಾಡಲೇ.
ಏ ಅಕ್ಕ, ಇವ ಭಯಕ ನೋಡಕ್ಕ.
ಏ ಗಿಡ್ಡ ಗಂಡ, ಬಟ್ ಅಡಿಗೆ ಮನೆಗೆ ಹೋಗಿದ್ದೇನಿ?
ಹ್ಞೂ ಹೋಗಿದ್ದೆ.
ನಂದು 20 ರೂಪಾಯಿ ತಾ.
20 ರೂಪಾಯಿ ತಗೊಂಡ ಅಕ್ಕ.
ತಗೊಂಡ್ ಬಂದ ನೋಡ್ತಮ್ಮ
ಇರಲ್ಲಕ್ ಬಿಡು,
ಏನ ಅನ್ಪಡೋದು ನೀ ದುಡಿ
ತಾ.
ಕೊಡ್ತೀನಿ ತಡಿ.
ನಿಂದ್ರಕ ಇಲ್ಲಿ ಚಡ್ಡಾಗಿರ್ಬೇಕು, ನಿಂದ್ರಕ ಇಲ್ಲಿ.
ಏ ಇಲ್ಲಿ ಕೊಡ್ತೀನಿ ತಡಿ.
ಎಲ್ಲಿ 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 ತಗೋರಕ್ಕ, ಇಲ್ಲಿ ತಗೋ, ಇಲ್ಲಿ ತಗೋಕ, ಇಲ್ಲಿ ಇಲ್ಲಿ ತಗೋಕ, ತಗೋ.
ಏ ಏ ಏ ಕಳಿ ಬರ್ತೇನೆ, ಕೊಡ್ತೀನಿ ರೊಕ್ಕ.
ಎಡ್ ತಗೊಂಡ್ ಬಂದ ನಾನು ಅಡಿಗೆ ಮನೆಯಾಗ ರೊಕ್ಕ.
ನೋಡಕ್ ಹಾಕೊಂಡ ನೋಡ್, ಹಾಕೊಂಡ ನೋಡಕ್ಕ.
ಏ
ಹಾ, ಇದೇ ಮಾಡಾಕತ್ತಿ ಎನ್ನಿ?
ಎಲ್ಲ ರೊಕ್ಕ
ಅಪ್ಪ 30 ರೂಪಾಯಿ ತಗೊಂಡಿಲ್ಲ.
ಇಲ್ಲ ನೋಡಿಲಿ, ಅಷ್ಟು ನನ್ ಚಾಪಡಿ ಡಬ್ಬ್ಯಾಗಿಂದ ಒಟ್ಟು ರೊಕ್ಕ ಎತ್ಕೊಂಡ್ ಬಂದ ನೀವ.
20 ಅಲೇ.
ತಗೋರಕ್ಕ, ಚಡ್ಡಿ ಒಳಗಡೆ ಹಂಗೆ ಹೋಗು ನೀನು.
ಏ ಚಡ್ಡಿ ಕೊಡಲೇ.
ಹಂಗೆ ಹೋಗ್ನಿ.
ಹಾ ಹೋಗೋ ಕೊಡ್ಬೇಡಕ್ಕ, ಚಡ್ಡಿ ಕೊಡ ಒಳಗೆ ನೀ ಚಡ್ಡಿ.
ಏ ತಾ. ಏ ರೊಕ್ಕ ತಗೊಂಡಿಲ್ಲ. ಅವ್ರ ಅಕ್ಕ ತಮ್ಮ ಸೇರಿ ನನ್ನ ಚಡ್ಡಿ ತಗೊಂಡಿರಲಿಲ್ಲ, ಇದೊಂದು ತಗೊಂಡ್ರಿ ಇದೊಂದು ನಿಮ್ದು ಐತಿ. ಹಂಗ ಹೋಗ್ಕಿನ ಮಕ್ಕಳ ಊರಾಗ. ಇವ್ ನಾವು ಏಟ್ ಆಸ್ತಿ ಮಾಡಿದ್ರು ಏನೈತಿ, ಅವ್ರ ತಮ್ಮನ ಮಾತು ಕೇಳಿ ನಾನು ಚಡ್ಡಿ ಕಸ್ಕೊಂಡ ಇಲ್ಲ, ಆಕಿಂದ ಐತಿ. ಇನ್ನು ಮ್ಯಾಗಿಂದ್ರ ನಾ ಅರ್ಬಿನ ಹಾಕುದಿಲ್ಲ, ಏನಾಗಿದಾಗ್ಲಿ. ಇನ್ ಮ್ಯಾಗಿಂದ ಹಿಂಗ ಹಿಂಗ ಅಡ್ಡಾಡ್ತೀನಿ ಹಿಂಗ.
ಯಾಕ ಏಕ
ಏನಾಯ್ತಲ್ಲ, ಎದಕ್ ಹೋದ್ರಾಕತ್ತಿ?
ಹಿಂಗ ಇಲ್ಲಿ ನೋಡಿ, ಮಾಮ ಹಂಗೆ ಕೇಳ್ದ ಹೋಗದಾನ.
ಹೋಗ್ಯಲ್ದಕ್ ಹೋಗು, ನಿನಗೇನ ತ್ರಾಸ ಆಗಕತ್ತದ ಅವ ಅಂಗಿ ಕಳೆದ್ರ?
ಬಟ್ಲ ಹೋದ್ ಮತ್ತೆ
ಹೆಂಗ್ರ ಯಾಕೆ ಹೋಗೋಲ್ದಕ್ ನನಗೆ ಒಗಿ ತಪ್ಪತಲ್ಲಿ. ಏನ ಚಡ್ಡಿ ಒಂದು ಕಳೆದು ಹೋಗ್ಯಾನ ಅಲ್ಲಿ, ಅವನಿಗೆ ಏನು ಕೊಡಂಗಿಲ್ಲ. ಬರ್ಲಿ ಅವ ಮನಿಗೆ.
ಏ ಅಂಗಿ ಪಂಗಿ ಏಯಪ್ಪ. ಹ್ಞೂ ಏನ್ ಫ್ಯಾಮ್ಲಿ ಮರ ನಮ್ಮ ಅಕ್ಕಂದ. ಚಡ್ಡಿ ಪಡ್ಡಿ ಕುಡಿ ಹೋಗಿ ಬತ್ಲೆ ಹೋದ ನನ್ನ ಮಗ. ಯಾರ ಕಲಿಗಿಲ್ಲ ತಗೊಂಡ್ ಹೋಗದಾರ ಅನ್ನೋದು ಅಂತ ಮಾವು ಗಂಟು ಬಿದ್ದಾನ ಮರ ನನಗ. ಅವನವನು ಹಾ ನೋಡಿ, ರೊಕ್ಕ ಪಕ್ಕ ಕೊಡ್ತಾನ. ನಮ್ಮ ಅಕ್ಕದೇ 20 ರೂಪಾಯಿ ದುಡ್ಡು ಮಾಡ್ಕೊಂಡು ಕಿಶೆಟ್ ಹೋಗ ನೋಡು ಅಂತ ಇರ್ಬೇಕು ನಾವು.
ದೋಸ್ತ, ನಿಂಗೊಂದು ಕ್ವಶನ್ ಕೇಳ್ತೀನಿ, ಹೇಳ್ತೆ?
ಹಾ ಹೇಳ ದೋಸ್ತ.
ಟೋಲ್ಗೇಟನು?
ಕೋಲ್ಗೇಟ್.
ಏ ಇವನು ಏನು ಹೊಲೇನಿ? ಏನ್ ಕುಡಿಯಾಕತ್ತಿ ದೋಸ್ತ?
ಒಂದ್ ನಿಮಿಷ.
ದೋಸ್ತ, ಏನದು?
ಮಜ್ಜಿಗೆಲೆ.
ಮಜ್ಜಿಗೆ ನಮಗ?
ಖಾಲಿ ಆಯ್ತು ಮಗನೇ, ಬರ್ಬೇಕು ಜಲ್ದಿ.
ಏನು ಅಲ್ಲ, ಕುಡಿದೇ ಬಿಟ್ಟಿಲ್ಲ.
ಖಾಲಿ ಆಯ್ತಪ್ಪ.
ಏನ್ ನಡ್ಸೋ ದೋಸ್ತ?
ಏನಿಲ್ಲಪ್ಪ, ನಮ್ಮ ಅಕ್ಕ ಮಾವ ಜಗಳ ಹತ್ತಿದ್ರ.
ಹಾಂ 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 ಬರೇ ಅಕ್ಕ ಮಾವ
ನಮ್ಮ ಅಕ್ಕದಳ 20 ರೂಪಾಯಿ ಇಲ್ದಿತ್ತ ಸಕ್ಕರೆ ಡಬ್ಬಾಗ. ಅದು ನಮ್ಮ ಅಮ್ಮ ಚಡ್ಡಿ ಇಟ್ಕೊಂಡ್ಬಿಟ್ಟನ. ಚಡ್ಡಿ ಕಳೆದು ಜಾಡಿಸಿ ನಮ್ಮ ಅಕ್ಕ ಕೊಟ್ಟು ನೋಡು. ಹಂಗೆ ಒಂದು ಬತ್ಲೇನೆ.
ನಿಮ್ಮ ಅಮ್ಮ?
ಹಾ, ಕಾಣಲಿಲ್ಲ ದಾರಾಗ ಇಲ್ಲಿ.
ಇಲ್ಲಪ್ಪ,
ಕಾಣಲ್ಪ.
ಈ ಕೆಟ್ಟ ಅನ್ಪಡಪ್ಪ, ಹಂಗೆ ಸರ್ ಕಳ್ದೋಗದ.
ಬರೇ ನಿಮ್ಮ ಮಾಮ ಅಂದು ನಿಮ್ಮ ಅಕ್ಕಂದು ಇಟ್ಟು ಹೇಳು.
ಮತ್ತೆ ಏನ್ ಮಾಡ್ಬೇಕು ಹೇಳ?
ಮದುವೆ ಹಾಕಿಲ್ಲ ಅಣ್ಣ ನೀ?
ಮದುವೆ ನಮ್ಮ ಅಕ್ಕ ಮಾಡ್ದ ಮದುವೆ ಮಾಡ್ಕೋಬೇಕಿನ.
ಏ ಏನು ಅಪ್ಪ ಅಣ್ಣ, ಮೊನ್ನೆ ನಮ್ಮ ಮನೆ ಬಾಜು ಒಬ್ಬ ಮುತ್ತೆ ಇದ್ದಲ್ಲ, 60 ವರ್ಷನವ, ಅವನ್ ಎಂಗೇಜ್ಮೆಂಟ್ ಆಯ್ತಪ್ಪ ಏನ ಮೊನ್ನೆ.
ಹಾ. ಹಾ. ಹೌದಾ?
ಹ್ಞೂ, ನಮ್ಮ ಮನೆ ಬಾಜು ಹಳಮೆ ಅವಂದು.
ಹಾ. ಏ, ಅವಂದು ಎಂಗೇಜ್ಮೆಂಟ್ ಆಯ್ತಾ?
ಹ್ಞೂ, ಎಲ್ಲಾರ್ದು ಬಿಡು ಅಣ್ಣ, ನಮ್ಮ
ಮೊನ್ನೆನ ಆಯ್ತು ಅಣ್ಣ.
ಹೌದಾ?
ಹಾ.
ಎಲ್ಲಾರ್ದು ಬಿಡು, ನಮ್ಮ ಅಪ್ಪಂದು ಆಯ್ತಪ್ಪ ಇನ್ನ ಮೊನ್ನೆ ಎಂಗೇಜ್ಮೆಂಟ್.
ನಿಮ್ಮವ್ವ?
ಏ ನಮ್ಮ ಅವಂದಿಲ್ಲಪ್ಪ.
ಅದೇ ಇಬ್ಬರದು ಒಮ್ಮಲ್ಲಿಗೆ ಆಗ್ಯದ, ಬೇರೆ ಬೇರೆ ಆಗ್ಯದ?
ಏ ಇಲ್ಲ, ನಾ ಅಪ್ಪನ ಬೇರೆ ಆಗೈತೆ ಕಡೆ.
ಹೌದಾ?
ಹ್ಞೂ, ನೀ ಯಾವ ಮಾಡ್ಕೊಳೋ ಅಣ್ಣ ಮದ್ವೆ?
ಅದ ನಮ್ಮ ಅಕ್ಕಗೆ ಹೇಳ್ಬೇಕು ಕೋಮರೆ.
ಜಲ್ದಿ ಮಾಡ್ಕೋರೋ ಅಣ್ಣ, ಇಟ್ಟೆ ಕುಂದಿರುತ್ತಪ್ಪ ನೇರೆ.
ನಮ್ಮ ಅಕ್ಕಗೆ ಹೇಳಿ ಏನಾರ ಮಾಡಿ ಅಡ್ಜಸ್ಟ್ ಮಾಡಿಬಿಡ್ತೀನಿ.
ಹ್ಞೂ, ಕೇಳಿ ನಿಮ್ಮ ಅಕ್ಕಗ.
ಮದುವೆ ಆಗ್ಬೇಕು ನಾನು, ಬೇಕಿಲ್ಲ ನಮಗೂ.
ಏನ್ ನೋಡಕತ್ತಿ ಅಣ್ಣ?
ಏನ ಗಮ್ಮತ್ತು ವಾಸನೆ ಬರಲಿಲ್ಲ.
ಹ್ಞೂ, ಏನ ಬರಕತ್ತೈತಪ್ಪ.
ಹಾ, ಏನ ಬರ್ತದ ನೋಡ.
ತಡಿ ಅಣ್ಣ, ನೋಡ್ಬರ್ತೀನಿ ಒಳಗೆ ಹೋಗಿ.
ಏನು ಇದು?
ಪ್ಲೇಟ ಫಿಕ್ಸ್ ನನ್ನ ಬಲ್ಲಿ ಇರ್ತೈತೆ ಅದು ಹೊಟ್ಯಾಗ.
ಎದಕ್ಕಿದು? ಏ.
ಒಂದ್ ನಾಲ್ಕೈದು ಮನಿಗ್ ಹೋಗ್ ಬಂದೇವಣ್ಣ, ಅಲ್ಲಿ ಏನೋ ವಾಸನಿ ಬರ್ಲಿಲ್ಲ, ಅದಕ್ಕೆ ಈ ಕಡೆ ಬಂದೇವ್ ನಾವು.
ಅದಕ್ಕೆ ನಿಮ್ಮ ಮನೆ ಬಂದೀವಿ ಈಗ. ನೋಡ್ತೀನಿ ತಡಿ ಅಣ್ಣ, ಏನ್ರ ಮಾಡಿರ್ತಾರ, ಏನ್ರ ಅಡಿಗೆ ಮಾಡಿರ್ತಾರ ಮನ್ಷಿ. ಏನ್ ಮಾಡಕತ್ತಿ ಅಕ್ಕ ಅಡ್ಗಿ?
ಇನ್ನ ಏನು ಮಾಡಿಲ್ಲ ಯಾಕ?
ಹಸುವಾಗಿತ್ತು, ಗಮ್ಮನ ವಾಸನೆ ಬಂತು.
ನಿನಗ್ ಗಮ್ಮನೆ ವಾಸನೆ ಬಂದೇ ಬಿಡ್ತಾ?
ಹ್ಞೂ, ಭಾರಿ ಏನ್ರ ಮಾಡ್ಯಾರತ್ ಬಂದೇಣ.
ನಾ ಇನ್ನ ಏನು ಮಾಡಿಲ್ಲ. ಇದೇನಿದು?
ಇದು ಪ್ಲೇಟ ಫಿಕ್ಸ್ ನನ್ನ ಬಲ್ಲಿ ಇರ್ತೈತಿ.
ನೀ ಇಟ್ಕೊಂಡೆ ಅಡ್ಡಾಡ್ತಿ ಅಂದಂಗ ಆಯ್ತು. ನಾ ಇನ್ನ ಏನು ಮಾಡಿಲ್ಲ.
ಹ್ಞೂ, ನಾ ಬರೋಣ, ಏನ್ರ ಮುಚ್ಚಿಟ್ಟಿದೆ?
ಹಾ. ಅಯ್ಯ ನೋಡ ಮರ, ಇನ್ನ ಏನು ಮಾಡಿಲ್ಲ, ಎಲ್ಲ ಖಾಲಿ ಬಿದ್ದಾವ ಅಲ್ಲ, ನನಗೆ ಇಲ್ಲೇ ಕೂತಾವ ಇನ್ನ.
ಅಯ್ಯ ಹೌದೇನಕ್ಕ?
ಹ್ಮ್.
ಏನ್ ಮಾಡಕತ್ತಿ?
ಒಂದ್ ಕೆಲ್ಸ ಮಾಡು, ಇದನ್ನ ತಾಯಿಲಿ ಇಲ್ಲೇ ಇಡು.
ಹ್ಞೂ ಹ್ಞೂ ಹ್ಞೂ
ಗಮ್ಮಂದ್ ವಾಸನಿ ಬರಂಗ ಅಡಿಗೆ ಮಾಡಿ ಪ್ಲೇಟ್ನಾಗ ಹಾಕಿ ಕೊಟ್ಟು ಕಳಿಸ್ತೀನಿ ನಮ್ಮ ತಮ್ಮನ್ ಕೈಯಾಗ.
ಹ್ಞೂ, ಆಯ್ತಕ್ಕ.
ಹಾ, ಹೋಗಿ ಬಂದ್ ಮಾಡ್ತೀನಿ ಹೋಗೋಪ.
ಹಾ, ಜಲ್ದಿ ಮಾಡಕ್ಕ.
ಬಂದ ಇವ ಒಬ್ಬವ ಗಂಗಾ ಹಿಡ್ಕೊಂಡ್ ಎದ್ದೋಳೆ ಬಂದೇ ಬಿಟ್ಟ, ಗಮ್ಮತ್ ವಾಸನಿ ಬತ್ತತಿ ಇವ್ನಿಗಿ. ಇಲ್ಲಿ ನನ್ನ ತಮ್ಮಗ ನನ್ನ ಗಂಡಗ ಮಾಡಿ ಹಾಕುದೇ ನನಗ್ ವಜ್ಜ ಆಗೈತಿ. ಈ ನೀವೊಬ್ಬ ಗಂಗಾ ಹಿಡ್ಕೊಂಡ್ ಬಂದಾನ ಮಾಡಿ ಹಾಕತ್ ಹೇಳಿ.
ಅಣ್ಣ, ನಿಮ್ಮ ಅಕ್ಕ ಅಡಿಗೆ ಬಾರಿ ಮಾಡ್ತಾವತ್ತಲ್ವ ಅಣ್ಣ?
ಏ ನಮ್ಮ ಅಕ್ಕ ಫಸ್ಟ್ ಕ್ಲಾಸ್ ಅಡಿಗೆ ಮಾಡ್ತಾರ ನೋಡಿಲ್ಲ? ತಿನ್ ತಿನ್ ನಮ್ಮ ಮಾಮ ಟೈಟಾಗೆ ನೋಡಿಲ್ಲ.
ಏ ನೋಡಿ ನೋಡ.
ಏನೋ ದೋಸ್ತ?
ಅಡಿಗೆ ಮಾಡ್ಯಾಳ?
ಇಲ್ಲ ದೋಸ್ತ, ಏನ ಮಾಡಿಲ್ಲತ್ತ.
ಗಂಗಾಳ
ಅಲ್ಲೇ ಕೊಟ್ಟು ಬಂದೆ ನಿಮ್ಮ ಅಕ್ಕನ ಕೈಯಾಗ.
ಹೌದಾ?
ಮಾಡ್ರ ತಂದ್ ಕೊಡ್ತಾಳತ್ತ.
ಏ ಮಾಡಿದ್ ನಂಗೆ ಗೊತ್ತಾಕೆ ಪಕ್ಕ.
ಹಾ, ಏನೋ ದೋಸ್ತ, ಮದುವೆ ಹಾಕಿಲ್ಲ?
ನಾ ಎಲ್ಲ ಮದುವೆ ಆಗ್ಬೇಕಂತೀನಪ್ಪ, ನಮ್ಮ ಅಕ್ಕ ಮಾಡ್ಬೇಕಲ್ಲ.
ಹಾ, ನಿಮ್ಮ ಅಕ್ಕ ಕೇಳ್ಬೇಕು.
ನಮ್ಮ ಮಾಮ ಅದಲ್ಲ, ಅವ ಏನ್ರ ಮಾಡಿದ್ರೆ ನನ್ನ ಮದುವೆ. ಅವನೇ ಮಾಡಾಕ್ತಾ ಇರಲ್ಲ, ನಾನು ಮಾಡಲಿಲ್ಲ ಹೇಳು.
ಏನ ಕೇಳ?
ನಮ್ಮ ಅಕ್ಕ ಹಡದ್ ತಾನೇ ಮಗು ಕೊಡ್ತಾ ಅತ್ತ, ಅದೇ ತನಕ ಕಾಯ್ಬೇಕತ್ ನಾ.
ನಿಮ್
ಮುದುಕಾಯ್ತು ಅಣ್ಣ ಅಲ್ತಾನ.
ಮತ್ ನಮ್ಮ ಮಾಮ ಏನ್ ಮಾಡಿ ಏನು ಮಾಡಕ್ತಾ ಇರಲ್ಲ, ನಾ ಏನ್ ಮಾಡ್ಲಿ ಹೇಳು?
ದೋಸ್ತ, ನಿಮ್ಮ ಅಕ್ಕನ ಜೊತೆ ನಾ ಮಾತಾಡ್ಲ?
ಹಾ ಬೈತಾಳೆ.
ನಿನ್ ಮದುವೆ ನಾ ಮಾಡ್ತೀವಲೆ.
ನೀ ಮಾಡ್ತೀಯ?
ಹಾ,
ಏ ಏನ್ ಮಾಡಾತಿರಿ ನನ್ನ ತಮ್ಮಗ?
ಏ
ಏನಲ್ರಿ?
ಹ್ಮ್,
ಏನ್ರಿ ಯಾಕಾರ ನಿಮ್ಮ ತಮ್ಮಗ ಮದುವೆ ಅಂತ ಮಾಡ್ತೀರಲ್ರಿ?
ನಮ್ ತಮ್ಮಗ ಮದ್ವಿ ಮಾಡ್ಲ್ಯಾ?
ಹ್ಞೂ ರೀ,
ಎಲ್ಲ ಕೂಡಿ ಈಗಿನ 10 ವರ್ಷ ಐತಿ ಅವ ಮದ್ವಿ ಮಾಡತ್ತ.
10 ವರ್ಷ ನೋಡ್ರಿ.
ನೋಡಿ,
ಹೋಲಿ ಇನ್ನೊಂದ್ 20-30 ವರ್ಷ ಹೋಲಿ, ಆಮೇಲೆ ಮಾಡೋಣ ಮದ್ವಿ.
ಬಿಟ್ರಿ ನಾಲ್ಕು ಮಕ್ಕಳು ಹಿಡಿತಾನ್ರಿ ಇವ.
ನೀವೇ ಆಡ್ತೀರಿ ನೋಡಿ 8 ಮಕ್ಕಳನ್ನ.
ನಾವ್ ಇನ್ನೂ ಸಣ್ಣವ್ರ ಇದ್ದೀವ್ರಿ.
ಅಯ್ಯ ಹೌದು, ಸಣ್ಣವ್ರ ಅದೀರಿ. ಮತ್ ನನ್ನ ತಮ್ಮ ನಿಮಗ್ ದೊಡ್ಡ ಕಾಣ್ಸಾಕತ್ತ ನಾನು.
ಇಲ್ಲಕ್ಕ, ನಾ ಬ್ಯಾಡ ಅಂದೆ, ಅವರೇ ಮದುವೆ ಮಾಡ್ಕೊ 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 ಅಂದ್ರು.
ಹ್ಞೂ ರೀ,
ಅವಕ ತಲಿ ಕೆಟ್ಟೈತಿ, ಅವಕ್ರ ಮಾತ್ ಕೇಳ್ಬೇಡ ನೀ. ಏನ ನಾನೇ ಹಡಿತೀನಿ, ನಾ ಹಡದ್ ನಿನ್ನ ಮದ್ವಿ ಮಾಡ್ತೀನಿ, ನನ್ನ ಮಗಳು ಕೊಟ್ಟು ಮದ್ವಿ ಮಾಡ್ತೀನಿ ನಿನಗ.
ಏ ಇಲ್ಲಕ್ಕ, ನಾನು ನೀನು ಆಯ್ತಕ್ಕ ಆಯ್ತಕ್ಕ.
ಇವ್ಕುರ್ ಮಾತ್ ಎಲ್ಲಾರು ಕೇಳ್ದೆ ತಿಳ್ಕೊ, ಹೋಗೇ ಬಿಡ್ತದ ಎಲ್ಲ.
ನಿಮ್ಮ ಮಗಳು ಕೊಡ್ತೀರೇನಾ?
ನನ್ನ ಮಗಳು ಕೊಡ್ತೀನಿ, ಹೊರಗಿನೂ ಯಾವ ಚಲೋ ಇರಂಗಿಲ್ಲ.
ಅಲ್ತಾನೆ ಮುದುಕಾಗ್ತಾನ್ರಿ.
ಏ ಭಾರಿ ಐತ್ರಿ.
ಏ ಒತ್ತಿಲ್ಲ ಮುದುಕ ಮುದುಕ ಒಳೆ ಮುದುಕನ ಹಚ್ಚಿಯಲ್ಲ ನೀನ.
ಈಗ ಕೂದ್ಲು ಬೆಳಗಾವ ನೋಡ್ರಿ ಅಲ್ಲಿ.
ನೋಡ್ರಿ ಅಲ್ಲಿ ಸುತ್ತಮುತ್ತ
ನೀನು ಆಗ್ಯಾವ ಕೂದ್ಲು ಬೆಳಗ್.
ಗಾಡ್ ನೋಡ್ರಿ, ಇಲ್ರಿ ನಾನು.
ಏ ನೀನೇ ನೋಡಲ್ಲಿ ಎಲ್ಲ ಬೆಳಗ ಆಲಾಕತ್ತಾವ.
ಕಲರ್ ಹಚ್ಚಿನ ಕಲರ್ ಕಲರ್
ಎಲ್ಲ ಇಟ್ಟಿ ಅಪ್ಪ ದೋಸ್ತನೇ.
ಇಟ್ಟೆ ಆಳ ದೋಸ್ತ. ಏ ತಮ್ಮ, ಅವ್ಕುರ್ ಮಾತು ಕೇಳಬೇಡ, ಹೊಡೆದ್ ಹಚ್ಕುಟ ಕಡಿ ಕಳ್ಸ ಅವಕ್ಕ. ಹಾ, ಆಮೇಲೆ ಬಾ ನೀ ಒಳಗ.
ಆಯ್ತಕ್ಕ, ಕಳಿಸ್ತೀನಿ ತಗೋ. ಹಾ ಅಕ್ಕ, ಅಕ್ಕ ಅಡಿಗೆ
ಅಡ್ಗೆ ಮಾಡೀನಿ ಬಾ.
ಹಾ ಬರ್ತೀನಿ ಅಕ್ಕ.
ಅಡಿಗೆ ಮಾಡ್ಯಾತ?
ಏನಿಲ್ಲ ಊಟ ಇಲ್ಲ, ಆಮೇಲೆ ಮಾಡ್ತಾ ಅತ್ತ, ನೀವು ಹೋರಪ್ಪ.
ಏನು ದೋಸ್ತ, ನಿಮ್ಮ ಅಕ್ಕ ಹಿಂಗ್ ಬೈಲಪ್ಪ, ಹೇಳ್ತೀನಪ್ಪ. ಯಾಕೋ ದೋಸ್ತ ತಿಳಿಯೋದಕ್ಕೆ ತೋರ್ಸತಿ ಬಿಡು.
ಅಲ್ಲ ನಮ್ಮ ಅಕ್ಕ ಒದರಾಡತ್ತಿದ್ಲಲ್ಲ, ತಲೆ ಏನೋ ಹೊಕ್ಕಂಗ ಅಕ್ಕ ನನಗೆ.
ಹಾ
ಅಣ್ಣ, ನಿಮ್ಮ ಅಕ್ಕ ನಿಮ್ಮ ಮಾವ ಅಂತ್ರ ಏನು ಮಾಡಲ್ಲ. ಯಾವ್ದ್ರ ಓಣನ್ ಹುಡುಗಿ ಓಡ್ಸ್ಕೊಂಡ್ ಹೋಗ್ಬಿಡು ಅಣ್ಣ ಸುಮ್ಮ.
ಆಕಳ ಎಮ್ಮೆ ಮಾಡಿ ನೋಡ ಓಡ್ಸಂದಾಗಾಕ. ಅವನು ಏನು ಏ ದೋಸ್ತ, ಇನ್ಸ್ಟಾಗ್ರಾಮ್ನಾಗ ಭಾರಿ ತಿಂಡಿ ಫಿಗರ ಮೆಸೇಜ್ ಹಾಕ್ಯಾಳ ನನಗ.
ಯಾರಿಗೆ?
ನನಗ.
ನೀನು ಯಾಕೆ ಹೇಳ?
ಹಾ, ಆಕಿನ ಹೆಸರು ಐಶ್ವರ್ಯ ಅಂತ.
ಏನಂತ? ಹೌದಾ?
ಆಕಿ ಕೇಳ್ತೀನಿ, ನೀ ಒಬ್ಬರು ಮದುವೆ ಹಾಕಿರೇನತ್ತ, ನಿನಗೆ ಮಾಡ್ಬಿಡ್ತದು ಮಾಡ್ತೀನತ್ತ.
ಹಾ ದೋಸ್ತ, ಅದನ್ನ ಸೆಟ್ ಮಾಡಿಬಿಡು ದೋಸ್ತ. ಹಾ ಹಾ ಸೆಟ್ ಮಾಡಿಬಿಡು, ನೀನು ಫುಲ್ ಪಾರ್ಟಿ ನೋಡು.
ಹ್ಞೂ ಹ್ಞೂ ಹಾಂ ಹ್ಞೂ ಫೋನ್ ಹಚ್ಚಿ ಕೇಳ್ತೀನಿ, ಮೆಸೇಜ್ ಗಿಸೇಜ್ ಹಾಕ್ನತ್ತ.
ಹಾ ನಿನಗೆ ಏನು ಬೇಕು ತಿನ್ನು, ನೀ ಚಿಕನ ಮಟನ ಏನು ಬೇಕತ್ತೀನ, ಹಾಂ ಫುಲ್ ಪಾರ್ಟಿ ನೋಡು. ಕೇಳ್ಬಿಡು ದೋಸ್ತ. ಏ ದೋಸ್ತ ಹಾಕು.
ಹಾಂ, ಏ ಕನ್ನಡದಾಗ ಹಾಕ್ನ ಅಲ್ಲ, ನನ್ ದೊಡ್ಡ ಇದು ಅದೇ ನೋಡಿ, ಇಂಗ್ಲೀಷ್ನಾಗ ಹಾಕ್ತಿ ಕನ್ನಡದಾಗ.
ಇಂಗ್ಲೀಷ್ನಾಗ ಕನ್ನಡ ಆಗ್ತೆ? ಕನ್ನಡದಾಗ ಆಗ್ತೆ? ಆಯ್ತು, ಸ್ವಲ್ಪ ಹೇಳಿ ಅಡ್ಜಸ್ಟ್ ಮಾಡಿಬಿಡು ದೋಸ್ತ.
ಹಾ ಹ್ಞೂ ದೋಸ್ತ.
ನೋಡು ಭಾಳ ಹೆಲ್ಪ್ ಆಗತ್ತೆ ದೋಸ್ತ. ಹಾಂ thanks ದೋಸ್ತ.
ಹಾಂ ಹಾಂ
ಇವ್ನ ಅವನ ಚಡ್ಡಿ ಹಂಗೆ ಅಂತೂ ಕಸ್ಕೊಂಡಾರ. ನನ್ನ ಹೆಂಡತಿಗೆ ಚಿಕನ್ ಅಂದ್ರೆ ಭಾರಿ ಇಷ್ಟ. ಇದನ್ನ ಹೋಗಿ ತೋರ್ಸಿದ್ನಂದ್ರ ನನ್ನ ಚಡ್ಡಿ ಹಂಗಿದ್ರು ನನಗೆ ಸಿಗ್ತಾವ ಅನ್ನೋದು ಪಕ್ಕ ಐತಿ. ಹೋಗಿ ಚಿಕನ್ ಕೊಡ್ತೀನಿ ಅಂತ ನನ್ನ ಹೆಂಡತಿಗೆ ಪದ್ದಸ್ರಿ ಅಂದ್ರೆ ನನ್ನ ಚಡ್ಡಿ ಹಂಗೆ ಎರಡೂ ಕೊಡ್ತಾಳ.
ಐತಿ ನೋಡ ಚಡ್ಡದಾಗ.
ನೀ ಹೇಳ್ತೇ ನೋಡಿ
ನೀ ನಿಮ್ಮ ಮನ್ಯಾಗ ಪೈಖಾನೆ ಇಲ್ಲ, ನಮ್ಮ ಮನ್ಯಾಗ ಪೈಖಾನೆ ಐತೋಡ.
ಜಳಕ ಮಾಡಿಲ್ಲ ನೀ.
ಏ ಮಾಡಿ ನೋ ದೋಸ್ತ, 200 ರೂಪಾಯಿ ಕೊಟ್ಟು ಸಾಬೂನ್ ತಂದು ಹಚ್ಕೊಂದಿನಿ ಇವತ್ತ.
ಏ ಯಾವ ಹುಚ್ಚ ಈ ಕಡೆ ಕುಂತಿಲ್ಲ, ನಡಿಲ್ಲ.
ಏ ಈ ಕಡೆ ಬಾರ ಕಡೆ ನಮ್ಮ ಮಾಮ ಬಾ. ಏ ಏನದ ನಾವು ಮರೆ ಮುರಿದು ಇಟ್ಟಿ ಗ್ಲಾಸ
ಮೊನ್ನೆ ಮೊನ್ನೆ ಮುರಿದಿಟ್ಟೋಳ ಹಳಗಾಲಚ್ಚಿ
ಏ ಮೂರು ಮಂದಿ ಮೆಕ್ ತಗೊಂಡು ಹೊಟ್ಟಿಲ್ಲ.
ಎಲ್ಲ ಎಲ್ಲಿ ಹೋಗಿದ್ ಮಾಮ?
ನಾ ಊರಾಗ ಹೋಗಿದ್ದೆ.
ಹಿಂಗೆ ಚಡ್ಡಿ ಮೇಲೆ ಅದೊಂದು ಕಳೆದ ಗಂಟೆ ಸುತ್ತ ಬಿಡು ಊರಾಗ ಹಿಂಗ.
ಹೌದು. ಹಾ, ನಾ ಹೋಗ್ತೀನಿ, ನೀ ಹಿಂಗೆ ಉದ್ದ ಕಡೆ ತಗೊಂಬಾ.
ಏನ್ ಅನ್ಪಡೋದು ಮರ, ನೀ ಸ್ವಲ್ಪ ತಿಳಿತದೆ ನಿನಗೆ?
ನೋಡು ನಾ
ಅಲ್ಲ ನೀ ನೀ ಏನದಿ ಮರ, ನಮ್ಮ ಅಕ್ಕನ ಮರದ ಕಡೆ ಇಟ್ಟಿನಿ.
ಇಲ್ಲಿ ಕೇಳ, ಆಗಾಳಿ ಏ ಇಲ್ಲಿ ಕೇಳು, ಆಗಾಳಿ ಚಡ್ಡಿ
ಏ ನೋಡೋ ಚಡ್ಡಿಗ, ಇದು ಚಡ್ಡಿ ನೋಡಿಲ್ಲ.
ದೋಸ್ತ.
ಅಂಗಿ ಕಸ್ಕೊಂಡಿರಿ ಹೌದಾ? ನಿಮ್ಮ ಅಕ್ಕಗ ಚಿಕನ್ ಅಂದ್ರೆ ಭಾರಿ ಇಷ್ಟ.
ಚಿಕನ್ ತಂದೆ ಮಾಮ?
ಹ್ಞೂ, ಅದಕ್ಕ ಚಿಕನ್ ತಂದೇನೆ.
ಮಾಮ
ಈಗ ಹಂಗಾದ್ರೆ ಚಡ್ಡಿ ಅಂಗಿ ತೊಗೊಂಬ ಹೋಗು.
ಮಾಮ ಅಂಗಿ ತರ್ತೀನಿ ಹಾಕೈತ್ ಬಾ.
ಹಾ, ತೊಗೊಂಬ ಹೋಗು. ನಿಮ್ಮ ಅಕ್ಕ ಕಿರಿ
ಏ ನಮ್ಮ ಮಾಮೂನಟ್ ಒಳ್ಳೆಯವ್ರು ಯಾರಿಲ್ಲ, ಭಾಳ ಒಳ್ಳೆಯದನ.
ಹಾ ದೋಸ್ತ,
ಚಡ್ಡಿ ಅಂಗಿ.
ಜಿಮ್ ಬೌಡಿ ಅದ ನೋಡಿಲ್ ಬೌಡಿ ಈಗ ಸಿಕ್ಸ್ ಪ್ಯಾಕ್ ನೋಡಿಲ್ಲ, ಸಿಕ್ಸ್ ಪ್ಯಾಕ್ ಈಗ ಸಿಕ್ಸ್ ಪ್ಯಾಕ್ ನೋಡಿಲ್ಲ.
ಹಾ ನೋಡ್,
ದೋಸ್ತ ನಿಮ್ಮ ಅವನ್ ಭಾಳ ಅಂದೈತಪ್ಪ ಅಂದ್ರೋರು ಅಲ್ಲಿ.
ಏನ್ಲೇ ಇಲ್ಲ ಸುಮ್ಮರು ಒಲೆ.
ಚಡ್ಡಿ ಅಂಗಿ ತೊಗೊಂಬರ್ತಿಲ್ಲ, ಚಿಕನ್ ಕೊಡ್ತೀನಿ
ಹಾ ಹಾ
ಹಾ
ತೊಗೊಂಬ ಹೋಗು.
ಮಮ್ಮ ಒಳ ಬಾಮ್ಮ, ಬಾ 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 ಒಳ ಬಾಮ್ಮ, ಹಾ ಒಳ ಬಾಮ್ಮ.
ಹಾ, ಒಳ ಬರ್ಲ?
ನಾವಲೇ
ಏ ನೀವು ಹೊರ್ಲೆ ಮನೆ ಬರ್ರಿ.
ದೋಸ್ತ, ಅವ ಈಗೇನ್ ಬರಲ್ಲ ದೋಸ್ತ.
ಹಾ ಹಾ
ಹಾ ಈಗ ಅವ್ರ ಮಾಮ ಚಿಕನ್ ತಂದಾನ, ಆರಾಮ್ ವಾಸನೆ ಬರ್ತೈತಲ್ಲ, ಮತ್ತಿಲ್ಲೇ ಬಂದ್ ಕೂತ್ ಆರಾಮ್ ಚಿಡ ಉಂಡ್ ಹೋಗುಮ.
ಹಾ
ಇಲ್ಲೇ ಎಲ್ರ ಕುಂದ್ರುಂಬಾ ಅನ್ಕಮಟ.
ಬಾ ಹೋಂ ಬಾ. ಹಾ
ಬಾಮ್ಮ ಬಾ ಮಮ್ಮ ಕುಂದ್ರಿ ಇಲ್ಲಿ, ನೀ ಕುಂದ್ರಮ್ಮ ಕುಂದ್ರ.
ಹಾ ಹಾ ಹಾ,
ಯಾಕ ಏಕ ಇಲ್ಲಿ ಬಾಕ.
ಏನಾಯ್ತು ತಮ್ಮ? ಏನಾಯ್ತು?
ಈಗ ಮಾಮ ಚಿಕನ್ ತಂದಾನ.
ಚಿಕನ್ ತಂದಾನ?
ಹಾ ಅಕ್ಕ ಚಿಕನ್ ತಂದಾನ.
ಹೌದಾ?
ಇದು ಮೊದಲು ಚಡ್ಡಿ ಅಂಗಿ, ಈ ಕಡೆ ಚಿಕನ್.
ಇಲ್ಲ ಅಡ್ಗೆ ಮಾಡಿಬಿಟ್ಟು ಊಟ ಮಾಡಿ.
ಇಲ್ಲ ಇಲ್ಲ, ಮೊದಲ ನನಗೆ ಚಡ್ಡಿ ಅಂಗಿ ಕೊಟ್ಬಿಡ್ರೆ, ಈ ಕಡೆ ಎಲ್ಲಾರು ಪದ್ದಸರಿ ಕೂತ್ ಊಟ ಮಾಡೋಣ.
ತಮ್ಮ ಹೋಗ ಅಕ್ಕ, ನೀ ತಮ್ಮ ಹೋಗು. ಮಮ್ಮ ಫಸ್ಟ್ ಕ್ಲಾಸ್ ಅಡಿಗೆ ಮಾಡಮ್ಮ.
ಏ ಭಾರಿ, ಎಲ್ಲಾರು ಕೂತ್ ಊಟ ಮಾಡುವ.
ಏ ಮಮ್ಮ ನೀ ಭಾರಿ ಒಳ್ಳದಿರೋಣ ಮಾಮ.
ಅರ್ಧ ಕೆಜಿ ತಂದಿನಿ.
ಹಿಡಿ ಹಿಡಿ ಬತ್ತಮ್ಮ, ಬಾ ಬಾ ಬಾ
ನಡಿಯಕ್ಕೆ ಮಮ್ಮ ಅಡಿಗೆ ಮಾಡ್ತಿ ಊಟ ನಡಿ.
ಹಾ
ಬಾ ತಮ್ಮ, ಚಿಕನ್ ತಂದಾನತ್ ಬಾ ಪಟ್ಟನಿ.
ಅಕ್ಕ ಫಸ್ಟ್ ಕ್ಲಾಸ್ ಅಡಿಗೆ ಮಾಡ್ಬಿಡಕ್ಕ. ಹಾ ಅಕ್ಕ ನಾ ತೊಳಿತೀನಿ.
ಮಸ್ತ್ ಮಾಡ್ತೀನಿ ನೋಡಿ.
ಹಾ ತೊಳಿತೀನಿ ಅಕ್ಕ.
ತೊಳಿತ್ಯಾ? ಹಿಡಿ ಇದು, ಇದು ಹಿಡಿ ಹಿಂಗ್.
ಹಾ ಅಕ್ಕ ಬೊಗಣಿ ತಗೋ ಅಕ್ಕ, ಉಳ್ಳಾಗಡ್ಡೆ ಪಳ್ಳಾಗಡ್ಡೆ ಎಲ್ಲ ಕೊಟ್ಬಿಟ್ಟು ಚಂದ ಚಂದ ಹೋಗ್ಬಿಡಮ್ಮ ಅಕ್ಕ.
ಬೋಗಾಣಿ ಒಂದ್ ಕೊಡ್ತೀನಿ ದಮ್. ಹಾ ಎಲ್ಲ ಪಟ್ ಪಟ್ ಇದು ಮಾಡಿ ಬಿಚ್ಚ ಬಡ ಬಡ.
ಫಸ್ಟ್ ಕ್ಲಾಸ್. ಹಾ ಅಕ್ಕ.
ನಾನು ಗ್ಯಾಸ್ ಹಚ್ತೀನಿ ಸದ್ದ.
ಹಾ ಅಕ್ಕ ಇದು ಗ್ಯಾಸ್ ಹಚ್ಚಕ್ಕ.
ಹಸ್ನ ಹಸ್ತೀನಿ.
ಅಕ್ಕ ಒಂದ್ ಏನಾರ ಪ್ಲೇಟ್ ಕೊಡಕ್ಕ, ಒರೆಸ್ತೇನೆ ಹೊಲ್ಸಾಗ್ಯದ. ಬೇರೆ ಪ್ಲೇಟ್ ಕೊಡು, ಅಲ್ಲಿ ಮ್ಯಾಲೆ ಗಂಗಳ ಒಂದು ಕೊಡಕ್ಕ.
ಇಲ್ಲ ಐತಿ ನೋಡಪ್ಪ, ಸ್ವಚ್ಛನೇ ಐತಿ.
ಹಾ ಕೊಡ.
ಇನ್ನ ಈಗ ಅವ ಇಟ್ಟು ಹೋಗ್ಯಾನ, ಬಿರಿಯಾನಿ ಬೇಕತ್ತ ಅವನಿಗೆ.
ಹೌದಕ್ಕ?
ನೋಡು ಏನ
ಅಕ್ಕ ಲೆಗ್ ಪೀಸ್ ಹಾಕ್ಸ್ಕೊಂಬಂದ ಮೇಡಮ್, ಮಾಡಕ್ ಮಾಮ ಗೊತ್ತಿಲ್ಲ.
ಏನ್ ಮಾಡ್ಯಾನ ಯಾರಿಗ್ ಗೊತ್ತು.
ಯಾಕ ಲೆಗ್ ಪೀಸ್ ಬೇಕು ತಂದ್ರೆ ಮಾಡಿ ನಿಮ್ಮ ಮಾಮ.
ಅವ್ವಾ ಹೋದ ನೋಡವ, ಚುರುಮುರು ಸುಸ್ಲತ್ತಂದ ನನ್ ಚಿಕನ್ ಅಂದು.
ಅಯ್ಯಪ್ಪ ಚುರ್ಮುರ್ ಸುಲ್ಲತ್ತದ ನೋಡಕ್ಕ.
ಹಿಡಿ ನಡಿ ಅವ್ನ್, ಹಿಡಿ ನಡಿ ಅವನ್ನ, ಹಿಡಿ ನಡಿ.
ಮಾಮ ಬಾ ಮಾಮ ಇಲ್ಲಿ ಬಾ ಇಲ್ಲಿ ಮಾಮ ಬಾ ಇಲ್ಲಿ.
ತಮ್ಮ, ಬಾಯ್, ಅವ್ನ್ ಹಿಂದ್ ಯಾಕೆ ಓಡಾಕತ್ತೀನಿ?
ಓಡ್ ಹೋದ್ ನೋಡಕ್ಕ.
ಅವ ಎಲ್ಲಿ ಹೋಗಂಗಿಲ್ಲ, ಹೊಳೆ ಬರಬೇಕಿಲ್ಲಿ. ನಮಗೆ ಚಿಕನ್ ಅಂದು ಚುರ್ಮುರ್ ಸುಸ್ಲ ತಂದು ಕೊಟ್ಟ ನೀವ.
ಎಂತ ಅನ್ಪೋಡು ಗಂಡದನಕ್ಕ ನಿನ್ ಗಂಡ.
ಮಾಡ್ತೀನಿ ಅವನು. ಅವ ಎಲ್ಲಿ ಹೋಗಲ್ಲ, ತಲೆ ಕೆಡ್ಸ್ಕೊಬೇಡ. ನೀ ಒಟ್ಟು ಇಲ್ಲೇ ಕುಂದ್ರು, ಅವನ್ ಕಾವಲ ಮಾಡವ್. ನೀ ಕುಂದ್ರಿ ಇಲ್ಲಿ.
ಇಲ್ಲೇ ಕುಂದಿರ್ತೇಕ ನಾ, ಅವ್ ಬರ್ಲಿ ನಮ್.
ಹಾ, ಕುಂದ್ರಿ ನೀ. ಅವನು ಬರೋಬ್ಬರಿ ಮಾಡು ನೀವತ್ತ.